I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ನಮಸ್ಕಾರ, ಅಂಬೇಡ್ಕರ್ ಓದಿಗೆ ಸ್ವಾಗತ. ನಾನು Gayatri Devi K T. Doctor B R Ambedkar ಅವರ ಹಿಂದೂ ಧರ್ಮದ ತತ್ವಜ್ಞಾನ ಕೃತಿಯ ಒಂಬತ್ತನೆಯ ಭಾಗವನ್ನು ಓದುತ್ತಿರುವೆ. ಹೆಂಗಸರ ಬಗೆಗೆ ಮನುವಿನ ಕೆಳಗಿನ ವಾಕ್ಯಗಳನ್ನು ನೋಡಿ. ಅದೇ ಆಚರಣೆಗಳನ್ನು ಅದೇ ವಯಸ್ಸಿನಲ್ಲಿ ಪವಿತ್ರ ಜನಿವಾರವೊಂದನ್ನು ಬಿಟ್ಟು ಉಳಿದ ಶುದ್ಧೀಕರಣ ಕ್ರಿಯೆಗಳನ್ನು ಹೆಂಗಸರಿಗೂ ಮಾಡಬಹುದು. ವೇದ ಮಂತ್ರೋಚ್ಚಾರವಿಲ್ಲದೆ ಅವರ ದೇಹವನ್ನು ಶುದ್ಧೀಕರಿಸಬಹುದು. ಪವಿತ್ರ ಆಚರಣೆಗಳಿಂದ ಶೂದ್ರರನ್ನು ಮನು ಏಕೆ ಹೊರಗಿಟ್ಟ? ಶೂದ್ರರು ಸನ್ಯಾಸಿಗಳಾಗುವುದನ್ನು ಅವನು ನಿಷೇಧಿಸಿರುವುದಂತೂ ಒಂದು ಒಗಟಿನಂತಿದೆ. ಸನ್ಯಾಸವೆಂದರೆ ಲೌಕಿಕ ವಿಚಾರಗಳ ಬದುಕನ್ನು ತ್ಯಜಿಸುವುದು. ಕಾನೂನಿನ ಭಾಷೆಯಲ್ಲಿ ಹೇಳುವುದಾದರೆ ಸನ್ಯಾಸವೆಂದರೆ ನಾಗರಿಕ ಹಕ್ಕುಗಳನ್ನೆಲ್ಲ ಬಿಟ್ಟು ಬಿಡುವುದು. ಅಂದರೆ ಪ್ರಜೆಯಾಗಿ ಅವನು ಸತ್ತಂತೆ. ಆದುದರಿಂದ ಒಬ್ಬ ಮನುಷ್ಯನು ಸನ್ಯಾಸಿಯಾದ ಕೂಡಲೇ ಅವನು ಸತ್ತನೆಂಬಂತೆ ತತ್ಕ್ಷಣದಿಂದ ಅವನ ವಾರಸುದಾರರು ಆಸ್ತಿ ಸಮಸ್ತವನ್ನು ವಹಿಸಿಕೊಳ್ಳುತ್ತಾನೆ. ಶೂದ್ರನು ಸನ್ಯಾಸಿಯಾದರೂ ಆಗುವುದು ಇದೇ ಕ್ರಮದಲ್ಲಿ. ಇದರಿಂದ ಶೂದ್ರನಿಗೆ ಹೊರತು ಬೇರಾರ ಹಿತಕ್ಕೂ ಧಕ್ಕೆ ಬರುವುದಿಲ್ಲ. ಆದರೂ ಏಕೆ ಈ ತಡೆ? ಈ ವಿಚಾರ ಮುಖ್ಯವಾದುದರಿಂದ ಇದರ ಮಹತ್ವವನ್ನು ವಿವರಿಸಲು ನಾನು ಮನುವಿನ ಮಾತುಗಳನ್ನೇ ಉಲ್ಲೇಖಿಸಬೇಕಾಗಿದೆ. ಕರ್ಮಾಚರಣೆ ಮತ್ತು ಸನ್ಯಾಸದ ಪ್ರಾಮುಖ್ಯ ಮತ್ತು ಮಹತ್ವವನ್ನು ಮನು ವಿವರಿಸಿದ್ದಾನೆ. ಸಂಬಂಧಿಸಿದ ಮುಂದಿನ ಅವನ ವಾಕ್ಯಗಳನ್ನು ಕುರಿತು ನಾವೆಲ್ಲ ಆಲೋಚಿಸಬಹುದಾಗಿದೆ. ವೇದೋಕ್ತವಾದ ರೀತಿಯಲ್ಲಿ ವಿದ್ಯುಕ್ತ ಆಚರಣೆಗಳ ಸಹಿತ ಜನನವೇ ಮುಂತಾದ ಆರಾಧನೆಗಳನ್ನು ಕರ್ಮಾಚರಣೆಗಳನ್ನು ದ್ವಿಜರಿಗೆ ನಡೆಸಲಿ. ಅದು ದೇಹವನ್ನು ಸಂಸ್ಕರಿಸಿ ಪಾಪವನ್ನು ಮುಕ್ತಗೊಳಿಸಿ ಈ ಜನ್ಮದಲ್ಲಿ ಮತ್ತು ಸತ್ತ ಬಳಿಕ ಸದ್ಗತಿ ಉಂಟು ಮಾಡುತ್ತದೆ.
ವೇದಾಧ್ಯಯನದಿಂದ, ತಪಸ್ಸಿನಿಂದ, ಆಜ್ಯಾಹುತಿಗಳಿಂದ, ಪವಿತ್ರ ಗ್ರಂಥ ಪಠಣದಿಂದ, ಮೂರು ವೇದಗಳನ್ನು ವಶಪಡಿಸಿಕೊಳ್ಳುವುದರಿಂದ, ಮಕ್ಕಳನ್ನು ಪಡೆಯುವುದರಿಂದ, ಮಹಾ ಆಹುತಿಗಳಿಂದ, ಶ್ರೋತ್ರಿಯ ಆಚರಣೆಗಳಿಂದ ಈ ಮನುಷ್ಯ ದೇಹವು ಬ್ರಹ್ಮನಲ್ಲಿ ಐಕ್ಯವಾಗಲು ಅರ್ಹವಾಗುತ್ತದೆ. ಇದು ಸಂಸ್ಕಾರಗಳ ಉದ್ದೇಶ ಮತ್ತು ಗುರಿ. ಸನ್ಯಾಸದ ಉದ್ದೇಶ ಮತ್ತು ಗುರಿಗಳನ್ನು ಮನು ವಿವರಿಸಿದ್ದಾನೆ. ಅವನು ಈ ಬಗೆಯಲ್ಲಿ ಎಲ್ಲಾ ಮೋಹಗಳನ್ನು ಕ್ರಮೇಣ ತ್ಯಜಿಸಿದವನಾಗಿ, ಎಲ್ಲಾ ದ್ವಂದ್ವಗಳಿಂದಲೂ ಬಿಡಲ್ಪಟ್ಟವನಾಗಿ, ಮುಕ್ತನಾಗಿ, ಏಕಾಂಗಿಯಾಗಿ ಬ್ರಹ್ಮನಲ್ಲಿ ಒಂದಾಗುತ್ತಾನೆ. ಮೇಲೆ ಹೇಳಿದ ಕ್ರಿಯೆಗಳನ್ನು ಕ್ರಮವಾಗಿ ನೆರವೇರಿಸಿದ ದ್ವಿಜನು ಸನ್ಯಾಸಿಯಾದಾಗ ಈ ಲೋಕದ ತನ್ನ ಪಾಪಗಳನ್ನು ಕಳೆದುಕೊಂಡು ಮೇಲಿನ ಬ್ರಹ್ಮನನ್ನು ಮುಟ್ಟುತ್ತಾನೆ. ಈ ಮೇಲೆ ಉಲ್ಲೇಖಿಸಿರುವ ಅಧಿಕೃತ ಹೇಳಿಕೆಗಳಿಂದ ಮನುವಿನ ಅಭಿಪ್ರಾಯ ಸ್ಪಷ್ಟವಾಗುತ್ತದೆ. ಕರ್ಮಾಚರಣೆಗಳ ಗುರಿ ಮತ್ತು ಉದ್ದೇಶ ದೇಹವನ್ನು ಸಂಸ್ಕರಿಸಿ ಪಾಪಮುಕ್ತವನ್ನಾಗಿ ಮಾಡುವುದು, ಈ ಜನ್ಮದಲ್ಲಿ ಪರಿಶುದ್ಧವಾಗುವುದು ಮತ್ತು ಮುಂದೆ ದೇವರೊಂದಿಗೆ ಐಕ್ಯವಾಗಲು ಅರ್ಹಗೊಳಿಸುವುದು. ಆದುದರಿಂದ ಮನುವಿನ ಪ್ರಕಾರ ಸನ್ಯಾಸದ ಗುರಿ ದೇವರನ್ನು ಸೇರಿ ಐಕ್ಯವಾಗುವುದು. ಆದರೂ ಮನು ಹೇಳುವಂತೆ ಕರ್ಮಾಚರಣೆಗಳು ಮತ್ತು ಸನ್ಯಾಸಕ್ಕೆ ಅಧಿಕಾರಿಗಳು ಕೇವಲ ಮೇಲುವರ್ಣದವರು. ಮೇಲುವರ್ಣದವರ ವಿಶೇಷ ಹಕ್ಕಿಗೆ ಸಂಬಂಧಿಸಿದ ಇದನ್ನು ಪಡೆಯಲು ಶೂದ್ರರು ಅರ್ಹರಲ್ಲ ಏಕೆ? ಶೂದ್ರನಿಗೆ ತನ್ನ ದೇಹ ಮತ್ತು ಆತ್ಮವನ್ನು ಸಂಸ್ಕರಿಸಿಕೊಳ್ಳುವ, ಶುದ್ಧೀಕರಿಸಿಕೊಳ್ಳುವ ಅಗತ್ಯವಿಲ್ಲವೇ? ದೇವರನ್ನು ಸೇರಬೇಕೆಂಬ ಹಂಬಲ ಶೂದ್ರನಿಗಿರಬೇಡವೇ? ಈ ಪ್ರಶ್ನೆಗಳಿಗೆ ಪರವಾಗಿಯೇ ಬಹುಶಃ ಮನು ಉತ್ತರ ಕೊಡುತ್ತಿದ್ದ. ಆದರೂ ಆತ ಏಕೆ ಈ ಬಗೆಯ ಕಟ್ಟಳೆಗಳನ್ನು ವಿಧಿಸಿದ? ಇದಕ್ಕೆ ಉತ್ತರ ಹೀಗಿದೆ. ಸಾಮಾಜಿಕ ಅಸಮಾನತೆಯನ್ನು ಆತ ದೃಢವಾಗಿ ನಂಬುತ್ತಿದ್ದ ಮತ್ತು ಧಾರ್ಮಿಕ ಸಮಾನತೆಯನ್ನು ಒಪ್ಪಿಕೊಳ್ಳುವುದರ ಅಪಾಯವೇನೆಂಬುದನ್ನು ಅವನು ಚೆನ್ನಾಗಿ ತಿಳಿದಿದ್ದ. ದೇವರ ಎದುರಿನಲ್ಲಿ ನಾನು ಸಮಾನನಾದರೆ ಭೂಮಿಯ ಮೇಲೆ ಏಕೆ ಸಮಾನನಲ್ಲ? ಈ ಪ್ರಶ್ನೆಯ ಭಯಾನಕತೆಯಿಂದ ಮನು ತತ್ತರಿಸಿ ಹೋಗಿದ್ದ. ಧಾರ್ಮಿಕ ಸಮಾನತೆಗೆ ಪ್ರವೇಶ ಕೊಟ್ಟು ಪರಿಣಾಮವಾಗಿ ಸಾಮಾಜಿಕ ಅಸಮಾನತೆಯ ಬಗೆಗೆ ಸಮಸ್ಯೆ ಹುಟ್ಟುಹಾಕುವುದಕ್ಕಿಂತ ಧಾರ್ಮಿಕ ಸಮಾನತೆಯನ್ನು ನಿರಾಕರಿಸುವುದೇ ಉತ್ತಮ ಮಾರ್ಗವೆಂದು ಅವನು ಭಾವಿಸಿದ. ಹೀಗೆ ಹಿಂದೂ ಧರ್ಮದಲ್ಲಿ ಸಾಮಾಜಿಕ ಅಸಮಾನತೆ ಮತ್ತು ಧಾರ್ಮಿಕ ಅಸಮಾನತೆಗಳೆರಡನ್ನೂ ತಾತ್ವಿಕವಾಗಿ ಬೆಸೆಯಲಾಗಿದೆ.
ಮನುಷ್ಯ ಶುದ್ಧನಾಗುವುದನ್ನು ತಡೆಯುವುದು, ದೇವರ ಸಮೀಪ ಹೋಗಬಯಸುವ ಮನುಷ್ಯನನ್ನು ನಿಷೇಧಿಸುವುದು, ಯಾವನೇ ವಿವೇಕಿಗೆ ಈ ನಿಯಮಗಳು ಎಷ್ಟು ಕ್ರೂರವೆಂಬುದು ಪ್ರತ್ಯೇಕವಾಗಿ ವಿವರಿಸಿ ಹೇಳಬೇಕಿಲ್ಲ. ಹಿಂದೂ ಧರ್ಮವು ಎಷ್ಟು ಸ್ಪಷ್ಟವಾಗಿ ಬಹಿರಂಗವಾಗಿ ಸಮಾನತೆಯನ್ನು ನಿರಾಕರಿಸುತ್ತದೆ ಮತ್ತು ಮನುಷ್ಯನ ಪವಿತ್ರ ಸ್ವರೂಪವನ್ನು ಒಪ್ಪುವುದಿಲ್ಲವೆಂಬುದು ಇಲ್ಲಿ ಗೊತ್ತಾಗುತ್ತದೆ. ಇಷ್ಟೇ ಅಲ್ಲ, ಮನುಷ್ಯತ್ವವನ್ನೇ ಮನುಷ್ಯನಿಗೆ ನಿರಾಕರಿಸುವಷ್ಟಕ್ಕೆ ಮನು ನಿಲ್ಲುವುದಿಲ್ಲ. ಮನುಷ್ಯನ ವ್ಯಕ್ತಿತ್ವವನ್ನೇ ಉದ್ದೇಶಪೂರ್ವಕವಾಗಿ ಹೀನಾಯಗೊಳಿಸುವುದನ್ನು ಅವನು ಸಮರ್ಥಿಸುತ್ತಾನೆ. ಹಿಂದೂ ಧರ್ಮ ತತ್ವಶಾಸ್ತ್ರಕ್ಕೆ ಸಂಬಂಧಿಸಿದ ಎರಡು ನಿದರ್ಶನಗಳನ್ನು ಈ ವಿಚಾರವಾಗಿ ನಾನು ಎತ್ತಿಕೊಳ್ಳುತ್ತೇನೆ. ಜಾತಿ ವ್ಯವಸ್ಥೆಯನ್ನು ಅಧ್ಯಯನ ಮಾಡುವವರೆಲ್ಲ ಸಹಜವಾಗಿ ಅದರ ಮೂಲದ ಬಗ್ಗೆ ವಿಚಾರ ವಿಚಾರಿಸತೊಡಗುತ್ತಾರೆ. ಜಾತಿಗಳ ಪ್ರತಿಪಾದಕನಾದ ಮನು ವಿವಿಧ ಜಾತಿಗಳ ಉಗಮಕ್ಕೆ ವಿವರಣೆ ನೀಡಿದ್ದಾನೆ. ಮನು ಕೊಟ್ಟಿರುವ ವಿವರಣೆ ಏನು? ಅದು ಅತ್ಯಂತ ಸರಳವಾಗಿದೆ. ನಾಲ್ಕು ಮೂಲ ವರ್ಗಗಳನ್ನು ಪಕ್ಕಕ್ಕಿಟ್ಟರೆ ಉಳಿದವರೆಲ್ಲ ನೀಚ ಮೂಲದವರು. ಅವರೆಲ್ಲ ನಾಲ್ಕು ಮೂಲ ವರ್ಣಗಳ ಹೆಣ್ಣು ಗಂಡಿನ ನಡುವೆ ಆದ ವ್ಯಭಿಚಾರದಿಂದ ಹುಟ್ಟಿದವರು. ಅಂದರೆ ನಾಲ್ಕು ಮೂಲ ವರ್ಣಗಳ ಜನರ ಸಡಿಲತೆ ಮತ್ತು ಅನೈತಿಕ ಜೀವನ ಮಿತಿ ಮೀರಿರಬೇಕು. ಏಕೆಂದರೆ ಅಸಂಖ್ಯಾತ ಜಾತಿಗಳ ಅಗಣಿತ ಹುಟ್ಟುಗಳಿಗೆ ವಿವರಣೆ ಹೇಗೆ ಸಾಧ್ಯ? ಮನು ಈ ಕ್ರೂರ ಆಪಾದನೆ ಮಾಡುವಾಗ ಒಂದು ಕ್ಷಣ ನಿಂತು ಯೋಚಿಸಲಿಲ್ಲ. ನಾಲ್ಕು ಮೂಲ ವರ್ಣಗಳ ಹೆಣ್ಣು ಗಂಡುಗಳ ಗುಣಶೀಲಗಳ ಬಗೆಗೆ ಎಂತಹ ಸಂಶಯವನ್ನು ತಾನು ಆರೋಪಿಸಿದನೆಂಬುದನ್ನು ಆತ ಯೋಚಿಸಿದಂತಿಲ್ಲ. ಚಾಂಡಾಲರು ಅಸ್ಪೃಶ್ಯರ ಮೊದಲು ಹೆಸರು. ಬ್ರಾಹ್ಮಣ ಹೆಣ್ಣು ಮತ್ತು ಶೂದ್ರ ಗಂಡಸಿನ ಸಂತತಿ ಎನ್ನುವುದಾದರೆ ಇಷ್ಟೊಂದು ಬಹುಸಂಖ್ಯಾತ ಚಾಂಡಾಲರ ಹುಟ್ಟನ್ನು ವಿವರಿಸಲು ಒಂದೇ ದಾರಿ ಉಳಿದಿದೆ. ಪ್ರತಿಯೊಬ್ಬ ಬ್ರಾಹ್ಮಣ ಹೆಂಗಸು ಸೂಳೆಯಾಗಿರಬೇಕು. ಪ್ರತಿಯೊಬ್ಬ ಶೂದ್ರ ಗಂಡಸು ಸಂಪೂರ್ಣವಾಗಿ ವ್ಯಭಿಚಾರದ ಜೀವನ ನಡೆಸುತ್ತಿದ್ದಿರಬೇಕು. ವಿವಿಧ ಜಾತಿಗಳ ಹುಟ್ಟನ್ನು ನೀಚಗೊಳಿಸುವ ಆತುರದ ಹುಚ್ಚಿಗೆ ಬಲಿಯಾಗಿದ್ದ ಮನು ಬುದ್ಧಿಪೂರ್ವಕವಾಗಿಯೇ ಚಾರಿತ್ರಿಕ ಸಂಗತಿಗಳನ್ನು ವಿಕೃತಗೊಳಿಸಿದ್ದಾನೆ. ನಾನು ಎರಡೇ ನಿದರ್ಶನಗಳನ್ನು ಕೊಡುತ್ತೇನೆ. ಮಗಧ ದೇಶದ ವೈದೇಹಿಕರ ಹುಟ್ಟಿನ ಬಗೆಗೆ ಮನು ಕೊಡುವ ವಿವರಣೆಯನ್ನು ಅದೇ ಜಾತಿಗಳ ಉಗಮದ ಬಗೆಗೆ ಮಹಾ ವ್ಯಾಕರಣಕಾರ ಪಾಣಿನಿ ಕೊಡುವ ವಿವರಣೆಯೊಂದಿಗೆ ಹೋಲಿಸಬಹುದಾಗಿದೆ. ಮನುವಿನ ಪ್ರಕಾರ ಮಗಧ ಎನ್ನುವ ಜಾತಿ ಹುಟ್ಟಿದ್ದು ವೈಶ್ಯ ಗಂಡಸು ಮತ್ತು ಕ್ಷತ್ರಿಯ ಹೆಣ್ಣಿನ ಸಂಭೋಗದ ಫಲವಾಗಿ.
ವೈದೇಹಿಕರ ಉಗಮ ಮನುವಿನ ಪ್ರಕಾರ ವೈಶ್ಯ ಗಂಡು ಮತ್ತು ಬ್ರಾಹ್ಮಣ ಹೆಂಗಸಿನ ಸಂಭೋಗದ ಫಲ. ನಾವೀಗ ಪಾಣಿನಿಯತ್ತ ಗಮನ ಕೊಡೋಣ. ಪಾಣಿನಿಯ ಪ್ರಕಾರ ಮಗಧನೆಂದರೆ ಮಗಧವೆಂಬ ದೇಶದ ನಿವಾಸಿಯಾದ ನಿವಾಸಿಯಾಗಿರುವ ವ್ಯಕ್ತಿ ಎಂದು ಅರ್ಥ. ವೈದೇಹಿಕನೆಂದರೆ ಅವನ ಪ್ರಕಾರ ವಿದೇಹವೆಂಬ ದೇಶದಲ್ಲಿ ವಾಸಿಸುವ ವ್ಯಕ್ತಿ. ಎಂತಹ ಹೋಲಿಕೆ, ಎಷ್ಟು ಕ್ರೂರವಾಗಿದೆ! ಏಕೆಂದರೆ ಪಾಣಿನಿ ಜನಿಸಿದ್ದು ಕ್ರಿಸ್ತಪೂರ್ವ ಮುನ್ನೂರು ವರ್ಷಗಳಿಗಿಂತ ಈಚೆಗಂತೂ ಅಲ್ಲ. ಮನುವಿನ ಕಾಲವಾದರೋ ಕ್ರಿಸ್ತಶಕ ಇನ್ನೂರು. ಪಾಣಿನಿಯ ಕಾಲದಲ್ಲಿ ಯಾವುದೇ ಕಳಂಕವಿಲ್ಲದ ಜನ ಮನುವಿನ ಕೈಯಿಂದ ಹೇಗೆ ಇಂತಹ ಕಳಂಕಕ್ಕೆ ಗುರಿಯಾದರು? ಮನು ಉದ್ದೇಶಪೂರ್ವಕವಾಗಿಯೇ ಅವರನ್ನು ಹೀನಾಯಗೊಳಿಸಿದನೆಂಬುದಕ್ಕೆ ಅದಕ್ಕೆ ಸಿಗುವ ಉತ್ತರ. ಮನುವಾದರೂ ಏಕೆ ಉದ್ದೇಶಪೂರ್ವಕವಾಗಿ ಈ ಜನಗಳನ್ನು ಹೀನಾಯಗೊಳಿಸಲು ಹೊರಟನೆಂಬುದಕ್ಕೆ ಉತ್ತರ ಹೇಳಬೇಕಾಗಿದೆ. ಇದಕ್ಕೆ ಮುನ್ನವೇ ಒಂದು ವಿಚಿತ್ರ ಹೋಲಿಕೆಯತ್ತ ನೋಡಬೇಕು. ಜಗತ್ತಿನ ಎಲ್ಲೆಡೆ ಧರ್ಮವು ಮನುಷ್ಯನನ್ನು ಮೇಲೆತ್ತುವ, ಉದ್ಧರಿಸುವ ಕಾರ್ಯದಲ್ಲಿ ನಿರತವಾಗಿದ್ದಾಗ ಹಿಂದೂ ಧರ್ಮವು ಮನುಷ್ಯನನ್ನು ಹೀನಾಯಗೊಳಿಸಿ ಕೆಳಕ್ಕೆ ತಳ್ಳುವುದರಲ್ಲಿ ನಿರತವಾಗಿತ್ತು. ಹೀಗೆ ಹೀನಾಯ ಹೀನಾಯಗೊಳಿಸುವ ಪ್ರವೃತ್ತಿ ಹಿಂದೂ ಧರ್ಮದ ಆಂತರ್ಯದಲ್ಲಿಯೇ ಹೇಗೆ ಅಡಕವಾಗಿತ್ತೆಂಬುದಕ್ಕೆ ನಾನು ಕೊಡುವ ನಿದರ್ಶನ ಮನು ಹೇಳಿರುವ ನಾಮಕರಣಕ್ಕೆ ಸಂಬಂಧಿಸಿದ ನಿಯಮಾವಳಿಗಳು. ಹಿಂದೂಗಳ ಹೆಸರುಗಳು ನಾಲ್ಕು ರೀತಿಯಲ್ಲಿವೆ. ಅವುಗಳು ಇಲ್ಲವೇ ಮನೆ ದೈವಕ್ಕೆ ಸಂಬಂಧಿಸಿವೆ, ಮಗು ಹುಟ್ಟಿದ ನಕ್ಷತ್ರಕ್ಕನು ನಕ್ಷತ್ರಕ್ಕನುಸಾರವಾಗಿವೆ ಅಥವಾ ಮಗು ಹುಟ್ಟಿದ ತಿಂಗಳಿಗನುಸಾರವಾಗಿವೆ ಹಾಗೂ ಶುದ್ಧ ಐಹಿಕ ಸ್ವರೂಪದಲ್ಲಿವೆ, ಅಂದರೆ ವ್ಯಾಪಾರ ವಹಿವಾಟಿಗೆ ಸಂಬಂಧಿಸಿವೆ. ಮನುವಿನ ಪ್ರಕಾರ ವ್ಯವಹಾರ ನಾಮವು ಎರಡು ಭಾಗದಲ್ಲಿದ್ದು ಅದರ ಮೊದಲ ಭಾಗವೇನು, ಎರಡನೆಯ ಭಾಗವೇನು ಎಂಬುದನ್ನು ವಿವರಿಸಿದ್ದಾನೆ. ಬ್ರಾಹ್ಮಣನ ಹೆಸರಿನ ಎರಡನೆಯ ಭಾಗ ಸುಖವನ್ನು ಸೂಚಿಸುವಂತಿರಬೇಕು, ಕ್ಷತ್ರಿಯನದು ರಕ್ಷಣೆಯನ್ನು ಸೂಚಿಸುವಂತಿರಬೇಕು, ವೈಶ್ಯನದು ಸಮೃದ್ಧಿ ಸೂಚಿಸುವಂತಿರಬೇಕು, ಶೂದ್ರನದು ಸೇವಾ ಸೂಚಕವಾಗಿರಬೇಕು. ಅದರಂತೆ ಬ್ರಾಹ್ಮಣರಲ್ಲಿ ಶರ್ಮ ಅಥವಾ ದೇವ, ಕ್ಷತ್ರಿಯರಲ್ಲಿ ರಾಜ ಅಥವಾ ವರ್ಮ, ವೈಶ್ಯರಲ್ಲಿ ಗುಪ್ತ ಅಥವಾ ದತ್ತ ಮತ್ತು ಶೂದ್ರರಲ್ಲಿ ದಾಸ ಎಂಬುದನ್ನು ಹೆಸರಿನ ಹೆಸರಿನ ದ್ವಿತೀಯಾರ್ಧದಲ್ಲಿ ಕಾಣುತ್ತೇವೆ. ಪ್ರಥಮಾರ್ಧದ ಹೆಸರಿನ ಬಗೆಗೆ ಮನು ಹೇಳಿರುವಂತೆ ಬ್ರಾಹ್ಮಣರಲ್ಲಿ ಅದು ಮಂಗಳಕರವಾದುದನ್ನು ಸೂಚಿಸಬೇಕು, ಕ್ಷತ್ರಿಯರಲ್ಲಿ ಅಧಿಕಾರ ಸಂಬಂಧಿಯಾಗಿರಬೇಕು, ವೈಶ್ಯರಲ್ಲಿ ಐಶ್ವರ್ಯಕ್ಕೆ ಸಂಬಂಧಿಸಿರಬೇಕು, ಶೂದ್ರರಲ್ಲಿ ಮಾತ್ರ ಮನು ಹೇಳಿರುವಂತೆ ಅದು ಏನಾದರೂ ಅಪಮಾನಕಾರಿ.
ಅರ್ಥಸೂಚಕವಾಗಿರಬೇಕು. ಈ ಬಗೆಯ ತತ್ವವು ನಂಬಲಸಾಧ್ಯವಾದುದೆಂದು ಯಾರಾದರೂ ತಿಳಿಯುವುದಾದರೆ ಅವರನ್ನು ಸಮಾಧಾನಪಡಿಸಲು ನಾನು ಮನುವಿನ ಮಾತುಗಳನ್ನೇ ಉಲ್ಲೇಖಿಸುತ್ತೇನೆ. ನಾಮಕರಣದ ಸಂದರ್ಭದ ಬಗೆಗೆ ಮನು ಹೇಳುತ್ತಾನೆ. ಮಗುವಿಗೆ ಹೆಸರು ನೀಡುವ ನಾಮಕರಣ ಸಮಾರಂಭವನ್ನು ಹುಟ್ಟಿದ ಹತ್ತು ಅಥವಾ ಹನ್ನೆರಡನೆಯ ದಿನದಂದು ಶುಭ ಮುಹೂರ್ತದಲ್ಲಿ ಅಷ್ಟದಾಯಕ ದಿನದಂದು ತಂದೆಯ ತಂದೆಯು ನೆರವೇರಿಸಲಿ. ಬ್ರಾಹ್ಮಣನ ಹೆಸರು ಮಂಗಳಕರವಾಗಿರಲಿ. ಕ್ಷತ್ರಿಯನದು ಅಧಿಕಾರ ಸಂಬಂಧಿ, ವೈಶ್ಯನದು ಐಶ್ವರ್ಯ ಸಂಬಂಧಿಯಾದರೆ ಶೂದ್ರನದು ಏನಾದರೂ ಒಂದು ರೀತಿಯಲ್ಲಿ ಅಪಮಾನ ಸೂಚಕವಾಗಿರಲಿ. ಬ್ರಾಹ್ಮಣನ ಹೆಸರಿನ ಎರಡನೆಯ ಭಾಗದಲ್ಲಿ ಸಂತೋ ಸಂತೋಷದಾಯಕವಾದ ಮಾತಿರಲಿ. ಕ್ಷತ್ರಿಯನಲ್ಲಿ ರಕ್ಷಣೆ, ವೈಶ್ಯನಲ್ಲಿ ಸಮೃದ್ಧಿ, ಶೂದ್ರನಲ್ಲಿ ಸೇವಕ ಭಾವವನ್ನು ಸೂಚಿಸುವಂತಿರಲಿ. ಶೂದ್ರನು ಉನ್ನತವಾದ ಅರ್ಥ ಇರುವ ಹೆಸರನ್ನು ಹೊಂದುವ ಸಮಾಧಾನ ಪಡೆಯಲು ಮನು ಒಪ್ಪುವುದಿಲ್ಲ. ವಸ್ತುಸ್ಥಿತಿಯಲ್ಲಿ ಮತ್ತು ಹೆಸರಿನಲ್ಲಿ ಅವನು ಅಪಮಾನವನ್ನು ಹೊತ್ತು ನಡೆಯಬೇಕು. ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎರಡೂ ನೆಲೆಯ ಎರಡೂ ನೆಲೆಗಳಲ್ಲಿ ಹಿಂದೂ ಧರ್ಮವು ಸಮಾನತೆಯನ್ನು ಹೇಗೆ ನಿರಾಕರಿಸಿದೆ ಎಂಬುದರ ಬಗೆಗೆ ಸಾಕಷ್ಟು ಚರ್ಚಿಸಲಾಗಿದೆ. ಮನುಷ್ಯನ ವ್ಯಕ್ತಿತ್ವವನ್ನೇ ಅದು ಅಲ್ಲಗಳೆದಿರುವುದನ್ನು ತೋರಿಸಲಾಗಿದೆ. ಹಿಂದೂ ಧರ್ಮವು ಸ್ವಾತಂತ್ರ್ಯವನ್ನು ಅಂಗೀಕರಿಸಿದೆಯೇ? ನಿಜವಾದ ಸ್ವಾತಂತ್ರ್ಯದೊಡನೆ ಕೆಲವು ಸಾಮಾಜಿಕ ಸ್ಥಿತಿಗಳಿರುತ್ತವೆ. ಮೊತ್ತ ಮೊದಲನೆಯದಾಗಿ ಅಲ್ಲಿ ಸಾಮಾಜಿಕ ಸಮಾನತೆ ಇರಬೇಕು. ವಿಶೇಷ ಹಕ್ಕುಗಳು ಅದನ್ನು ಹೊಂದಿರುವವರ ಪರವಾಗಿ ಸಾಮಾಜಿಕ ಕ್ರಿಯೆಗಳ ಸಮತೂಕವನ್ನು ವಾಲಿಸಿಬಿಡುತ್ತವೆ. ಪ್ರಜೆಗಳ ಸಾಮಾಜಿಕ ಹಕ್ಕು ಸಮಾನವಾಗಿದ್ದಷ್ಟು ಅವರು ತಮ್ಮ ಸ್ವಾತಂತ್ರ್ಯವನ್ನು ಬಳಸಲು ಹೆಚ್ಚು ಶಕ್ತರಾಗುತ್ತಾರೆ. ಸ್ವಾತಂತ್ರ್ಯವು ನಿರ್ಧಾರಿತ ಗುರಿಯತ್ತ ಸಾಗಬೇಕಾದರೆ ಸಮಾನತೆ ಇರಬೇಕಾದುದು ಬಹಳ ಮುಖ್ಯವಾಗುತ್ತದೆ. ಎರಡನೆಯದಾಗಿ ಅಲ್ಲಿ ಆರ್ಥಿಕ ಭದ್ರತೆ ಇರಬೇಕು. ಒಬ್ಬ ಮನುಷ್ಯನು ಯಾವುದೇ ಉದ್ಯೋಗವನ್ನು ಆಯ್ದುಕೊಂಡು ಮುಂದುವರಿಯಲು ಸ್ವತಂತ್ರನಿರಬಹುದು. ಆದರೂ ಅವನಿಗೆ ಉದ್ಯೋಗದಲ್ಲಿ ಭದ್ರತೆ ಇಲ್ಲದಂತೆ ಮಾಡಿದರೆ ದೈಹಿಕ ಮತ್ತು ಮಾನಸಿಕ ಗುಲಾಮಗಿರಿಗೆ ಬಲಿಯಾಗುತ್ತಾನೆ. ಸ್ವಾತಂತ್ರ್ಯದ ತಿರುಳನ್ನೇ ಅರ್ಥ ಮಾಡಿಕೊಳ್ಳಲು ಅವನು ಅಸಮರ್ಥನಾಗುತ್ತಾನೆ. ನಾಳಿನ ಬಗೆಗೆ ನಿರಂತರ ಕಳವಳ, ಬರಲಿರುವ ಆಪತ್ತಿನ ಬಗೆಗೆ ಭೀತಿ ತುಂಬಿದ ಉದ್ವೇಗ, ಸುಖ ಸಂತೋಷಗಳಿಗಾಗಿ ನಿರಂತರ ಹುಡುಕಾಟವಿದ್ದರೂ ಅದು ತಪ್ಪಿಸಿಕೊಳ್ಳುವುದು, ಇವೆಲ್ಲ ಏನನ್ನು ಸೂಚಿಸುತ್ತದೆ ಎಂದರೆ ಆರ್ಥಿಕ ಭದ್ರತೆ ಇಲ್ಲದ ಸ್ವಾತಂತ್ರ್ಯಕ್ಕೆ ಯಾವುದೇ ಬೆಲೆ ಇಲ್ಲ. ಮನುಷ್ಯರು ಸ್ವತಂತ್ರನಿರಬಹುದು, ಆದರೂ ಅವರು ಸ್ವಾತಂತ್ರ್ಯದ ಗುರಿ ಸಾಧಿಸಲು ಅಶಕ್ತರಾಗಿಯೇ ಉಳಿದು ಬಿಡಬಹುದು.
ಮೂರನೆಯದು, ಜ್ಞಾನವು ಎಲ್ಲರಿಗೂ ಸಿಗುವಂತಿರಬೇಕು. ಸಂಕೀರ್ಣವಾದ ಜಗತ್ತಿನಲ್ಲಿ ಅಪಾಯದೊಂದಿಗೆ ಮನುಷ್ಯ ಬದುಕುತ್ತಿದ್ದಾನೆ. ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳದೆ ಅವನು ದಾರಿಯನ್ನು ಕಂಡುಕೊಳ್ಳಬೇಕಿದೆ. ಇಂತಹ ಪರಿಸ್ಥಿತಿಯಲ್ಲಿ ಹೇಳಿಕೊಳ್ಳುವಂತಹ ಯಾವುದೇ ಸ್ವಾತಂತ್ರ್ಯವಿರಬೇಕಾದರೆ ಅದನ್ನು ಬಳಸಿಕೊಳ್ಳಲು ತಕ್ಕ ಪರಿಣಿತಿಯನ್ನು ಮನಸ್ಸಿನ ಮನಸ್ಸಿಗೆ ಕಲಿಸಿಕೊಡಬೇಕಾಗುತ್ತದೆ. ಹೀಗಿರುವಾಗ ಮನುಷ್ಯ ಶಿಕ್ಷಣದ ಹಕ್ಕು ಅವನ ಸ್ವಾತಂತ್ರ್ಯಕ್ಕೆ ಮೂಲಭೂತ ವಿಚಾರವಾಗುತ್ತದೆ. ಜ್ಞಾನದಿಂದ ಒಬ್ಬ ಮನುಷ್ಯನನ್ನು ವಂಚಿಸಿದರೆ ಖಂಡಿತವಾಗಿಯೂ ಅವನಿಗಿಂತ ಅದೃಷ್ಟವಂತರಿಗೆ ಅವನ ಅಧಿಕಾರವನ್ನು ನಿರಾಕರಿಸಿದಂತಾಗಿ ದೊಡ್ಡ ಉದ್ದೇಶಗಳಿಗಾಗಿ ಸ್ವಾತಂತ್ರ್ಯವನ್ನು ಬಳಸಿ ಸುಖದ ಭದ್ರತೆಯನ್ನು ಖಾತ್ರಿಪಡಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹಿಂದೂ ಧರ್ಮವು ಇಂತಹ ಯಾವ ಪರಿಸ್ಥಿತಿಗಳಿಗೆ ಸಮಾಧಾನವನ್ನು ನೀಡುತ್ತದೆ? ಹಿಂದೂ ಧರ್ಮವು ಹೇಗೆ ಸಮಾನತೆಯನ್ನು ನಿರಾಕರಿಸುತ್ತದೆ ಎಂಬುದನ್ನು ಈಗಾಗಲೇ ಸ್ಪಷ್ಟಪಡಿಸಲಾಗಿದೆ. ಅಸಮಾನತೆ ಮತ್ತು ವಿಶೇಷ ಹಕ್ಕುಗಳನ್ನು ಅದು ಎತ್ತಿ ಹಿಡಿಯುತ್ತದೆ. ಹೀಗೆ ಹಿಂದೂ ಧರ್ಮದಲ್ಲಿ ಸ್ವಾತಂತ್ರ್ಯದ ಮೊದಲ ನಿಯಮವೇ ಗೈರು ಹಾಜರಾಗಿರುವುದು ಎದ್ದು ಕಾಣುವಂತಹ ವಿಚಾರವಾಗಿದೆ. ಆರ್ಥಿಕ ಭದ್ರತೆಯ ವಿಚಾರದಲ್ಲಿ ಹಿಂದೂ ಧರ್ಮದಲ್ಲಿ ಮೂರು ಸಂಗತಿಗಳು ನಿಚ್ಚಳವಾಗಿ ಗೋಚರಿಸುತ್ತವೆ. ಮೊದಲನೆಯದಾಗಿ, ಉದ್ಯೋಗ ಸ್ವಾತಂತ್ರ್ಯವನ್ನು ಹಿಂದೂ ಧರ್ಮ ನಿರಾಕರಿಸುತ್ತದೆ. ಮನುವಿನ ಹಂಚಿಕೆಯತ್ತ ಪ್ರತಿಯೊಬ್ಬನಿಗೂ ಅವನು ಹುಟ್ಟುವುದಕ್ಕೆ ಮುಂಚೆಯೇ ಅವನ ಉದ್ಯೋಗ ಪೂರ್ವ ನಿರ್ಧಾರಿತವಾಗಿರುತ್ತದೆ. ಯಾವುದೇ ಆಯ್ಕೆಗೆ ಹಿಂದೂ ಧರ್ಮದಲ್ಲಿ ಅವಕಾಶವಿಲ್ಲ. ಉದ್ಯೋಗವು ಪೂರ್ವ ನಿರ್ಧಾರಿತವೆಂದರೆ ಮೇಲೆ ವ್ಯಕ್ತಿಯ ಸಾಮರ್ಥ್ಯಕ್ಕೂ ಅಪೇಕ್ಷೆಯೂ ಅವನ ಉದ್ಯೋಗಕ್ಕೂ ಸಂಬಂಧವಿರುವುದಿಲ್ಲ. ಧನ್ಯವಾದಗಳು.